ಇದು ಹೆಣ್ಣು ಮಕ್ಕಳನ್ನ ಲಕ್ಷ ಲಕ್ಷಕ್ಕೆ ಮಾರುವ ದಂಧೆ. ಈ ದಂಧೆಗೆ ಋತುಮತಿಯಾದ ಹೆಣ್ಣು ಮಕ್ಕಳೇ ಟಾರ್ಗೆಟ್. ಹನ್ನೆರಡು ಹದಿಮೂರು ವರ್ಷದ ಅಪ್ರಾಪ್ತ ಬಾಲಕಿಯರೇ ಬೇಕಂತೆ ಇಂಥ ಹೀನವಾದ ಅಸಹ್ಯವಾದ ದಂಧೆಗೆ. ಹನ್ನೆರಡು ಹದಿಮೂರು ವರ್ಷದ ಋತುಮತಿಯಾದ ಹೆಣ್ಣು ಮಕ್ಕಳು ಲಕ್ಷ ಲಕ್ಷಕ್ಕೆ ಸೇಲಾಗ್ತಾರಂತೆ. ಬರೋಬ್ಬರಿ ಇಪ್ಪತ್ತು ಲಕ್ಷಕ್ಕೆ ಸೇಲಾಗ್ತಾರಂತೆ. ಋತುಮತಿಯಾದ ಹನ್ನೆರಡು ಹದಿಮೂರು ವರ್ಷದ ಹೆಣ್ಮಕ್ಕಳ ಜೊತೆ ದೊಡ್ಡ ದೊಡ್ಡ ಶ್ರೀಮಂತರೇ ಕ್ಯೂನಲ್ಲಿ ನಿಲ್ತಾರಂತೆ. ಅಂತಿಂತ ಸುದ್ದಿಯಲ್ಲ, ಇಡೀ ಹೆಣ್ಣು ಕುಲವೇ ಬೆಚ್ಚಿ ಬೀಳಿಸುವಂತ ಸುದ್ದಿ. ಜಿ ಕನ್ನಡ ನ್ಯೂಸ್ನಲ್ಲಿ ಕಂಪ್ಲೀಟ್ ಸ್ಟೋರಿ.
ಆಗೋಯ್ತು.
ಮಾತಾಡ್ಬೇಡಿ ಮಾತಾಡ್ಬೇಡಿ ಅಂದ್ರೆ ಮಾತಾಡ್ತೀರಾ?
ಹೌದಾ? ಓಕೆ. ನನಗೆ ನೀವು ಹೇಳಬೇಕಲ್ವ ಮುಂಚೆನೆ.
ಹಾ, ಅದೇ ನಾನು ಹಿಂಗ್ ಕೈ ಹಿಂಗಂದೆ ಬಾಯಿ ಮೇಲೆ ನೋಡ್ಲಿಲ್ಲ.
ಹಾಂ, ಓಕೆ ಓಕೆ. ನಾನು ನಾನು ಮಾತಾಡಿಲ್ಲ. ಹಾಂ, ಓಕೆ.
ಚೆನ್ನಾಗಿದ್ದಾರೆ, ಅವ್ರ ಬಗ್ಗೆ ಮಾತಾಡಂಗೆ ಇಲ್ಲ. ಹುಡುಗಿ ಸೂಪರ್ ಐತೆ, ಚಲೋ ಮಕ್ಕಳ ಐತೆ ಹುಡುಗಿ.
ಹಾಂ, ಓಕೆ. ಹಾಂ ಹಾಂ
ಅಂದ್ರೆ ಬಡವ್ರು ಅನ್ನೋದು ಒಂದೇ ಅಷ್ಟು ಬಿಟ್ರೆ ಇನ್ನೆಲ್ಲ ಅದ್ರಲ್ಲೆಲ್ಲ ಶ್ರೀಮಂತರು.
ಹಾಂ, ಓಕೆ. ಹಾಂ, ಅದೇನೆ ಏನು ಅಂತ ಏನಾದ್ರು.
ಹ್ಮ್ ಅವರು ಸರ್, ಅವರು ಪ್ರಾಬ್ಲಮ್ ಅಲ್ಲಿ ಇದ್ದಾರೆ.
ಹಾಂ ಹಾಂ ಹಾಂ
ಪ್ರಾಬ್ಲಮ್ ಅವ್ರು ಅಂದ್ರೆ ಏನು ಹುಷಾರಿರ್ಲಿಲ್ಲ ಪಾಪ. ಮೂರ್ ಜನ ಹೆಣ್ಮಕ್ಳು, ಇವಳೇ ದೊಡ್ಡೋಳು.
ಹಾಂ ಹಾಂ, ಓಕೆ. ಹಾಂ,
ನಾವು ಇದು ವಾಟ್ಸಪ್ ಮಾಡಿದ್ದೀನಲ್ಲ ಕಾರ್ಡು, ಇದು ಏಳನೇ ಕ್ಲಾಸ್ ಓದ್ತಾ ಇರೋದು. ಹುಡುಗಿ ಮಾತ್ರ ಚೆನ್ನಾಗೈತೆ, ಹೈಟು ಪರ್ಸನಾಲಿಟಿನೂ ಚೆನ್ನಾಗೈತೆ, ಮಾತಾಡಂಗಿಲ್ಲ ಅದ್ರ ಬಗ್ಗೆ.
ಓಕೆ. ಹಾಂ ಹಾಂ
ನೀವು ಅದು ಹೋಟ್ಲಿಗೆ ಕರ್ಕೊಂಡು ಹೋದ್ರೆ ಒಂದ್ ಸ್ವಲ್ಪ ಪ್ರಾಬ್ಲಮ್ಮು ನಮ್ಗೆ.
ಹಾಂ ಹಾಂ,
ಚಿಕ್ಕ ಹುಡುಗಿ ಅಲ್ವಾ, ಯಾರಿಗೊತ್ತು ಡೌಟ್ ಇದೆ.
ಹೌದು. ಹ್ಞೂ
ಹ್ಮ್ ಮನೆ ಆದ್ರೆ ಚಂದ.
ಹ್ಞೂ
ಹ್ಮ್ ಅದೇ ಹೇಳಿದೀನಿ ಮಹೇಶನಿಗೆ, ಮನೆ ಆದ್ರೆ ಮನೆ ಆದ್ರೆ
ಹಾಂ,
ಏನಾದ್ರು ಮಾತಾಡಂಗಿದ್ರೆ ಮಾತಾಡಿ.
ಅದೇ ಇದ್ರದ್ದೇನು ನನ್ಗೆ ಗೊತ್ತಾಗಲಿಲ್ಲ, ದುಡ್ಡದೆಲ್ಲ ಏನು ಅಂತ.
ದುಡ್ಡು ಅಂದ್ರೆ ಹೇಳಿದೀನಲ್ಲ.
ಹಾಂ, ತುಂಬ ಜಾಸ್ತಿ ಆಗಲಿಲ್ವಾ ಅದು?
ಹ್ಮ್ ನೀವು ಸರ್ ಏನ್ ಹಿಂಗ್ ಹೇಳ್ಬಿಟ್ರಿ, ಹುಡುಗಿ ಅದು ಸರ್ ಚಿಕ್ಕದು.
ಹಾಂ ಹಾಂ ಹಾಂ,
ಹ್ಮ್ ದೊಡ್ಡವರಾದ್ರೆ ಆಗಿದ್ರೆ ಅದೊಂಥರ
ಅಂದರೂ ಅಷ್ಟೊಂದು ದುಡ್ಡು ಎಲ್ಲ ಅಲ್ವೇ, ಇದಲ್ವಾ, ಲೆಕ್ಕಾಚಾರ ಅಲ್ವಾ?
ಲೆಕ್ಕಾಚಾರನೇ.
ಹಾಂ, ಮತ್ತೆ
ಅಂದ್ರೆ ಅವ್ರದ್ದು ಭವಿಷ್ಯ ಅವ್ರದ್ದು ನೋಡ್ಬೇಕಲ್ಲ, ಅವ್ರ ಭವಿಷ್ಯ ಮಾಡ್ತಾರೆ.
ಹಾಂ,
ಅವ್ರ ಸ್ವಲ್ಪ ಜೀವನ ಮಾಡಿಲ್ಲ.
ಹ್ಞೂ ಹ್ಞೂ, ಅದೇ ಯೋಚನೆ ಮಾಡ್ತಾ ಇದ್ವಿ. ಓಕೆ, ಇನ್ನೊಂದು ಸಲ ಇನ್ನೊಂದು ಸತಿ ಒಂದು ಸರಿ ಮಾತಾಡ್ಬಿಟ್ಟು ಹೇಳಿ
ಯಾರತ್ರ
ನಮ್ಮ ಇವ್ರ ಹತ್ರ. ಅದೇ ಅಮೌಂಟ್ ವಿಚಾರವಾಗಿ ನಂಗೇನೋ ಸ್ವಲ್ಪ ಜಾಸ್ತಿ ಆಯಿತು ಅನ್ಸುತ್ತೆ, ಅದಕ್ಕೆ ನೋಡಿ ಒಂದು ಸ್ವಲ್ಪ.
ಯಾರತ್ರ ಜಾಸ್ತಿ ಏನಿಲ್ಲ ಸರಿ, ನಾನು ನಿಮಗೆ ಕೊಡ್ಬೇಕು ಜಾಸ್ತಿ ಇಲ್ಲ.
ಅಯ್ಯೋ,
ಆಕ್ಚುಲಿ ಪಾಪ ಅವ್ರ ಭವಿಷ್ಯನ ನೋಡ್ಬೇಕಲ್ಲ ಸರ್, ಅವ್ರ ಲೈಫ್ ಹೋಗುತ್ತೆ.
ಇವಾಗ ಇವಾಗ ಎಷ್ಟು?
ನೀವು ಇವತ್ತು ನಾಳೆ ಸಂಪಾದನೆ ಮಾಡ್ಕೋಬೋದಲ್ಲ ಸರ್.
ಯಾಕಂದ್ರೆ ಇಪ್ಪತ್ತು ಇಪ್ಪತ್ತು ಲಕ್ಷ ತನಕ ನೀವು ಹೇಳ್ತಾ ಇರೋದು. ಇಪ್ಪತ್ತು ಸಾವಿರನ ಇಪ್ಪತ್ತು ಲಕ್ಷನಾ?
ಸರ್
<laughs>
ಚೆನ್ನಾಗಿ ಹೇಳಿದ್ರಿ ಸರ್. ಇಪ್ಪತ್ತು ಸಾವಿರ ನಾನೇ ಕೊಟ್ಬಿಡ್ತೀನಿ ಸರ್.
ಇಪ್ಪತ್ತು ಲಕ್ಷನಾ?
ಇಪ್ಪತ್ತು ಲಕ್ಷ.
ಅದೇ ಅದೇ ಜಾಸ್ತಿ ಆಯ್ತು ಅಂತ ಹೇಳಿದ್ದು ಸ್ವಲ್ಪ ಆಗೋಯ್ತು.
ನೀವು ಮಾತಾಡ್ಬೇಡ್ರಿ ಮಾತಾಡ್.
Audio Jungle.